ದಕ್ಷಿಣ ಜೆಡಿಎಸ್ ಮುಖಂಡರಾದ ಕೃಷ್ಣಾರೆಡ್ಡಿ ಅವರ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳ ಬಳಗ ಹಾಗೂ ವಿವಿಧ ಸಂಘಟನೆಗಳ ಒಕ್ಕೂಟಗಳ ವತಿಯಿಂದ ವಿವಿಧ ವೃದ್ಧಾಶ್ರಮಗಳಲ್ಲಿ ವೃದ್ಧರಿಗೆ ಊಟದ ವ್ಯವಸ್ಥೆ ಹಾಗೂ ನಿರಾಶ್ರಿತ ಅಂಧ ಮಕ್ಕಳಿಗೆ ನೋಟ್ಬುಕ್, ಪೆನ್ ವಿತರಣೆ ಮಾಡುವ ಮೂಲಕ ಸರಳ ರೀತಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ರು. ಜೆಡಿಎಸ್ ಮುಖಂಡರಾದ ಕೃಷ್ಣಾರೆಡ್ಡಿ ಅವರ 36ನೆಯ ವರ್ಷದ ಜನ್ಮದಿನಾಚರಣೆಯ ಪ್ರಯುಕ್ತ ಅವರ ಅಭಿಮಾನಿಗಳು ವೃದ್ಧರೊಂದಿಗೆ ಹಾಗೂ ನಿರಾಶ್ರಿತ ಅಂಧ ಮಕ್ಕಳೊಂದಿಗೆ ಕೇಕ್ ಕತ್ತರಿಸಿ ಅವರಿಗೆ ನೋಟ್ಬುಕ್, ಪೆನ್, ಬಿಸ್ಕೆಟ್ ಸೇರಿದಂತೆ ಊಟದ ವ್ಯವಸ್ಥೆ ಮಾಡುವ ಮೂಲಕ ಸರಳ ರೀತಿಯಲ್ಲಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ರು. ನಂತರ ಮಾತನಾಡಿದ ಅವರ ಅಭಿಮಾನಿಗಳು, ಜೆಡಿಎಸ್ ಮುಖಂಡ ಕೃಷ್ಣಾರೆಡ್ಡಿ ಅವರು ಸರಳ ಸಜ್ಜನ ವ್ಯಕ್ತಿಯಾಗಿದ್ದು, ಜನರ ಕಷ್ಟಗಳಿಗೆ ಸ್ಪಂದಿಸುತ್ತಾ ಹಲವು ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಕೃಷ್ಣಾರೆಡ್ಡಿ ಅವರು ಉನ್ನತ ಮಟ್ಟಕ್ಕೆ ಬೆಳೆಯಲಿ ಅಂತ ಆಶಿಸಿದ್ರು. ಈ ಸಂದರ್ಭದಲ್ಲಿ ಬಸವ ಕಲ್ಯಾಣ ತಾಲೂಕಿನ ಜನಜಾಗೃತಿ ಮಹಿಳಾ ತಾಲೂಕಾ ಅಧ್ಯಕ್ಷೆ ರಾಜೇಶ್ವರಿ ಮೋರೆ, ಹಿಂದೂ ಜಾಗೃತಿ ಸೇನೆ ಜಿಲ್ಲಾಧ್ಯಕ್ಷ ಲಕ್ಷ್ಮೀಕಾಂತ್ ಸ್ವಾದಿ, ಕರ್ನಾಟಕ ರಾಜ್ಯ ರೈತ ಸಂಘಟನೆ ಜಿಲ್ಲಾಧ್ಯಕ್ಷ ನಾಗೇಂದ್ರ ಥಂಬೆ, ಭಾರತೀಯ ಯುವ ಸೇನೆ ಜಿಲ್ಲಾಧ್ಯಕ್ಷ ಮಲ್ಲಿಕಾರ್ಜುನ್ ಚಿಂಚನಸೂರ್, ರಾಮಸೇನೆ ವಿಭಾಗೀಯಾಧ್ಯಕ್ಷ ಗುಂಡು ಪಾಟೀಲ್, ರಾಮಸೇನೆ ಜಿಲ್ಲಾಧ್ಯಕ್ಷ ಮಹೇಶ್ ಕೆಂಬಾವಿ, ಉದ್ದಿಮೆದಾರರಾದ ಲಕ್ಷ್ಮಣ್ ಭೂಮಿ ಮತ್ತು ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಜೆಡಿಎಸ್ ಕಾರ್ಯಕರ್ತರು, ಅಭಿಮಾನಿಗಳ ಅನೇಕ ಗೆಳೆಯರ ಬಳಗದೊಂದಿಗೆ ಅದ್ದೂರಿಯಾಗಿ ಮತ್ತು ಅರ್ಥಪೂರ್ಣವಾಗಿ ಜನ್ಮದಿನವನ್ನು ಆಚರಿಸಲಾಯಿತು.
ಕೃಷ್ಣಾರೆಡ್ಡಿ ಅವರು 36 ವರ್ಷದಲ್ಲಿ ಪಾದಾರ್ಪಣೆ ಮಾಡಿದ್ದಾರೆ. ಅವರಿಗೆ ಕಲಬುರಗಿಯ ಶ್ರೀ ಶರಣಬಸವೇಶ್ವರ ಆಶೀರ್ವಾದ, ಕಾಜಿ ಬಂದೇನವಾಜರ ಆಶೀರ್ವಾದ ಮತ್ತು ದೇವಾನು ದೇವತೆಗಳ ಆಶೀರ್ವಾದ ಇರಲಿ. ಅದರ ಜೊತೆಗೆ ಎಲ್ಲ ಬಂಧು ಮಿತ್ರರ ಆಶೀರ್ವಾದ ಇರಲಿ. ಮುಂದಿನ ದಿನಗಳಲ್ಲಿ ಅವರು ರಾಜಕೀಯವಾಗಿಯೂ ಕೂಡ ಏಳಿಗೆ ಸಾಧಿಸಲಿ. ಅವರ ಮುಂದೆ ಭವಿಷ್ಯದಲ್ಲಿ ರಾಜಕೀಯದಲ್ಲಿ ಉತ್ತಮ ಸ್ಥಾನಮಾನ ಸಿಗಲಿ ಅಂತೇಳಿ ನಾವೆಲ್ಲರೂ ಮಿತ್ರರ ಬಳಗದ ಪರವಾಗಿ ಪ್ರಾರ್ಥನೆ ಮಾಡ್ತಾ, ಮುಂದಿನ ದಿನಗಳಲ್ಲಿ ಕೃಷ್ಣಾರೆಡ್ಡಿ ಅವರು ಅತ್ಯಂತ ಉನ್ನತ ಮಟ್ಟದ ಸ್ಥಾನಕ್ಕೆ ಸಿಗಬೇಕು. ಅವರಿಂದ ಈ ಕಲಬುರಗಿ ಜಿಲ್ಲೆಗೆ, ದಕ್ಷಿಣ ಮತಕ್ಷೇತ್ರಕ್ಕೆ ಆಗಿರ್ಬೋದು, ಕಲ್ಯಾಣ ಕರ್ನಾಟಕ ಆಗಿರ್ಬೋದು, ಹೆಚ್ಚಿನ ಕೆಲಸ ಆಗ್ಬೇಕಾಗಿದೆ ಅಂತ ಯುವಕರು, ಯುವ ಮಿತ್ರರು, ಸಮಾಜ ಪರ ಚಿಂತನೆ ಉಳ್ಳಂತವರು ಮುಂದಿನ ಭವಿಷ್ಯದಲ್ಲಿ ಈ ಏನು 36ನೇ ಒಂದು ಜನ್ಮದಿನವನ್ನ ಇವತ್ತಿನ ದಿವಸ ವೃದ್ಧಾಶ್ರಮದಲ್ಲಿ, ಕಿವುಡ ಮಕ್ಕಳ ಮೂಕ ಶಾಲೆಯಲ್ಲಿ ಆಗಿರ್ಬೋದು, ಅನಾಥಾಶ್ರಮದಲ್ಲಿ ಒಂದು ಅನ್ನದಾನ ಮಾಡುವ ಮುಖಾಂತರ ಆಚರಣೆ ಮಾಡಲಾಗ್ತಾ ಇದೆ. ಮುಂದಿನ ದಿನಗಳು ಇದಕ್ಕಿಂತ ಅದ್ದೂರಿಯಾದ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂತ ಶಕ್ತಿ ಕಲಬುರಗಿ ಶರಣಬಸವೇಶ್ವರ ನೀಡಲಿ. ಮತ್ತೊಮ್ಮೆ ಅವ್ರ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಿ ಅವ್ರ ಭವಿಷ್ಯ
जो बर्थडे में उन्होंने अनाथ है वहाँ स्टडी बुक, जो बाबा साहेब ने बताया कि जो पढ़ेंगे लिखेंगे तो आगे बढ़ेंगे, तो ऐसे उन्होंने जो दिमाग से काम लिया है, पहले डायरी और पेन देना, तो उन्होंने डायरी और पेन दिया है अनाथों के लिए। तो डायरी पेन दे करके मतलब आने वाले दिनों में भविष्य में उनको आगे उनका भविष्य बने, ऐसा उन्होंने सभी अनाथों के लिए, गरीबों के लिए मदद किया है। और कुछ, मैं राजेश्वरी मोरे, जन जागृति महिला अध्यक्ष, बसवकल्याण।
ಕಲಬುರಗಿಯ ಜೆಡಿಎಸ್ ಯುವ ಮುಖಂಡರಾದ ಹಾಗೂ ದಕ್ಷಿಣ ಮತ ಕ್ಷೇತ್ರದ ಯುವ ಮುಖಂಡರಾದ ಸಹೋದರಾದ ಕೃಷ್ಣಾರೆಡ್ಡಿಯವರ ಹುಟ್ಟಹಬ್ಬದ ದಿವಸ ಇವತ್ತಿನ ದಿವಸ ಹಿಂದೂ ಜಾಗೃತಿ ಸೇನೆ ಜಿಲ್ಲಾ ಘಟಕ ವತಿಯಿಂದ ವಿಶೇಷವಾಗಿ ಹುಟ್ಟಹಬ್ಬದ ಶುಭಾಶಯ ಕೋರುತ್ತಾ, ಇವತ್ತಿನ ದಿವಸ ಅವರ ಹುಟ್ಟಹಬ್ಬದ ನಿಮಿತ್ತವಾಗಿ ನಮ್ಮ ಇಡೀ ಕಲಬುರಗಿಯಲ್ಲಿರುವ ಕನ್ನಡ ಪರ ಸಂಘಟನೆ ಆಗಿರ್ಬೋದು, ಹಿಂದೂ ಪರ ಸಂಘಟನೆ ಆಗಿರ್ಬೋದು ಹಾಗೂ ರೈತ ಪರ ಸಂಘಟನೆ ಆಗಿರ್ಬೋದು, ಎಲ್ಲಾ ಸಂಘಟನೆಯವರ ಒಕ್ಕೂಟದಿಂದ ಇವತ್ತಿನ ದಿವಸ ಅವರ ಸೋದರಾದ ಶ್ರೀಕಾಂತ್ ರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತಿನ ದಿವಸ ಏನು ಕಲಬುರಗಿಯಲ್ಲಿರುವಂತಹ ವೃದ್ಧಾಶ್ರಮ ಆಗಿರ್ಬೋದು, ಕಿವುಡ ಮತ್ತು ಮೂಕ ಬಾಲಕರ ವಸತಿ ಶಾಲೆಗಳಲ್ಲಾಗಿರ್ಬೋದು, ಇನ್ನಿತರ ಏನು ಇವತ್ತಿನ ದಿವಸ ಈ ವೃದ್ಧಾಶ್ರಮದಲ್ಲಿ ವಿಶೇಷವಾಗಿ ಅವರಿಗೆ ಒಂದು ಊಟ ವ್ಯವಸ್ಥೆ ಮಾಡುವ ಮುಖಾಂತರ ಹಾಗೂ ಅಂಧ ಬಾಲಕರಿಗೆ ಅಲ್ಲಿ ಪುಸ್ತಕ ವಿತರಣೆ ಮಾಡುವುದರ ಮೂಲಕ ಇವತ್ತಿನ ದಿವಸ ಅತಿ ಸರಳದಿಂದ ಒಂದು ಹುಟ್ಟಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ.